ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
ಆಕಾಶವಾಣಿ ಮಡಿಕೇರಿ.
Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಾಫಿ ಬೆಳೆಯಲ್ಲಿ ಮಣ್ಣಿನ ಆಮ್ಲೀಯತೆ ಮತ್ತು ನಿರ್ವಹಣೆ ಈ ಕುರಿತು ಚೆಟ್ಟಳ್ಳಿಯ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ಮಣ್ಣು ವಿಜ್ಞಾನಿಗಳಾದ ಡಾಕ್ಟರ್ ಎಸ್ ಎ ನದಾಫ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಯಲ್ಲಿ ಮಣ್ಣಿನ ಆಮ್ಲೀಯತೆ ಮತ್ತು ಅದರ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಚಟ್ಟಳ್ಳಿಯಲ್ಲಿರುವಂತಹ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ಮಣ್ಣು ವಿಜ್ಞಾನಿಗಳಾದಂಥ ಡಾಕ್ಟರ್ ಎಸ್ ಎ ನದಾಫ್ ಅವರು. ನಮಸ್ಕಾರ ಡಾಕ್ಟರ್ ನದಾಫ್ ಅವರೇ.
ನಮಸ್ಕಾರ, ಎಲ್ಲ ನಮ್ಮ ಕಾಫಿ ಬೆಳೆಗಾರರಿಗೂ ಸಹ ನಮಸ್ಕಾರಗಳು.
ಈ ಕಾಫಿ ತೋಟಗಳಲ್ಲಿ ಮಣ್ಣಿನ ಆಮ್ಲೀಯತೆ ಅಂದ್ರೇನು? ಈ ಮಣ್ಣಿನ ಆಮ್ಲೀಯತೆ ಹೇಗೆ ಉಂಟಾಗುತ್ತೆ ಅಂತೀರಿ?
ಸರ್, ಸಾಮಾನ್ಯವಾಗಿ ಕಾಫಿ ಬೆಳೆಯು ದಕ್ಷಿಣ ಭಾರತದ ಪಶ್ಚಿಮ ಘಟ್ಟದ ತೊರಗಿನಲ್ಲಿ ಬೆಳೀತಕ್ಕಂಥ ಪ್ರಮುಖ ವಾಣಿಜ್ಯ ಬೆಳೆ.
ಹ್ಞೂ
ಈ ಪ್ರದೇಶದಲ್ಲಿ ಸಾಮಾನ್ಯವಾಗಿ ನಾವು ನೋಡೋದಾದರೆ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿರುವುದರಿಂದ ಧನಾತ್ಮಕ ಕ್ಯಾಟಯಾನ್ಸ್ಗಳಂತ ಹೇಳ್ತೀವಿ.
ಹ್ಞೂ
ಅಂದರೆ ಕ್ಯಾಲ್ಸಿಯಂ ಇರ್ಬೋದು, ಮ್ಯಾಗ್ನೀಷಿಯಂ ಇರ್ಬೋದು, ಸೋಡಿಯಂ ಇರ್ಬೋದು, ಈ ಥರ ಕ್ಯಾಟಯಾನ್ಸ್ಗಳು ಈ ಮಣ್ಣಿನ ನೀರಿನ ಜೊತೆ ಸೋರಿಕೆಯಾಗಿ ಒಂದು ಅಸಿಡಿಟಿ ಫಾರ್ಮಿಂಗ್, ಆಮ್ಲೀಯತೆಯ ಪರಿಣಾಮ ಬೀರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಈ ಕಾಫಿ ಬೆಳೆಯಲ್ಲಿ ಆಮ್ಲೀಯ ಮಣ್ಣಾಗಿ ಉಂಟಾಗುತ್ತೆ ಸರ್.
ಹಾಂ ಹಾಂ ಹಾಂ
ಎರಡನೇದಾಗಿ ನಾವು ಸಾಮಾನ್ಯವಾಗಿ ಈ ಪ್ರದೇಶದಲ್ಲಿ ಕಾಫಿಯನ್ನು ಬೆಳೆಯೋದ್ರಿಂದ, ಇದು ವಾಣಿಜ್ಯ ಬೆಳೆಯಾಗಿರೋದ್ರಿಂದ ಹೆಚ್ಚು ಹೆಚ್ಚಾಗಿ ನಾವು ಗೊಬ್ಬರಗಳನ್ನು ಯೂಸ್ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ
ಈ ಹೆಚ್ಚು ಅಸಿಡ್ ಫಾರ್ಮಿಂಗ್ ಫರ್ಟಿಲೈಸರ್ಗಳನ್ನು ಯೂಸ್ ಮಾಡೋದ್ರಿಂದ ಮಣ್ಣಿನಲ್ಲಿ ಹುಳಿಯಾಗತಕ್ಕಂಥ ಸಂಭವ ಹೆಚ್ಚಾಗಿರುತ್ತೆ.
ಹ್ಞೂ
ಅದೇ ರೀತಿ ಈ ಒಂದು ಪ್ರದೇಶದಲ್ಲಿ ಐರನ್, ಅಲ್ಯೂಮಿನಿಯಂ ಹಾಗೂ ಮ್ಯಾಂಗನೀಸ್ನಂಥ ಅಯಾನ್ಸ್ಗಳೇನಿರ್ತವೆ ಇವು ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ ಸಹ ಈ ಹುಳಿ ಆಗ್ತಕ್ಕಂಥ ಮಣ್ಣು ಆಗತ್ತೆ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಈ ಮಣ್ಣುಗಳಲ್ಲಿ ಸಾಮಾನ್ಯವಾಗಿ ಸಾವಯವ ಪ್ರಮಾಣ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸಾವಯವ ಪ್ರಮಾಣ ಜಾಸ್ತಿ ಇರೋದ್ರಿಂದ ಡಿಕಾಂಪೋಸಿಷನ್ ಸಹ ಆಗ್ತಾ ಇರುತ್ತೆ. ಡಿಕಾಂಪೋಸಿಷನ್ ಆಗ್ತಾ ಇರುವಾಗ ಈ ಹುಮಿಕ್ ಆಸಿಡ್ ಅಂತ ಹೇಳ್ತೀವಲ್ಲ, ಈ ಥರದಂಥ ಅಸಿಡ್, ವೀಕ್ ಆಸಿಡ್ಸ್ ಎಲ್ಲ ಫಾರ್ಮ್ ಆಗುತ್ತೆ.
ಹ್ಞೂ
ಈ ಡಿಕಾಂಪೋಸ್ ಆಗೋ ಟೈಮಲ್ಲಿ ಸಹ ಈ ಆಮ್ಲೀಯತೆಯು ಸಹ ರಿಲೀಸ್ ಆಗತ್ತೆ.
ಹ್ಞೂ ಹ್ಞೂ
ಕೊನೆಯದಾಗಿ ಏನಂತ ಹೇಳ್ಬೋದ್ರೆ ಪೇರೆಂಟ್ ಮಟೀರಿಯಲ್ ಸಹ ಇದಕ್ಕೆ ತುಂಬ ಕಾರಣವಾಗತ್ತೆ. ಈ ಪ್ರದೇಶದಲ್ಲಿರ್ತಕ್ಕಂಥ ಪೇರೆಂಟ್ ಮಟೀರಿಯಲ್ ಏನು ಹೇಳ್ತೀವಿ, ತಾಯಿ ಶಿಲೆ ಅಂತ ಹೇಳ್ತೀವಲ್ಲ,
ಹ್ಞೂ ಅಂದರೆ ಮಣ್ಣು ಯಾವ ಒಂದು ಪದಾರ್ಥದಿಂದ ಉಂಟಾಗಿರುತ್ತೆ ಅದನ್ನು ನಾವು ಪೇರೆಂಟ್ ಮೆಟೀರಿಯಲ್ ಅಂತ ಕರಿತೀವಿ, ಪಿತೃ ಪದಾರ್ಥ.
ಉಂಟು ಎಸ್ ಸರ್, ಪೇರೆಂಟ್ ಮೆಟೀರಿಯಲ್, ಎಸ್, ಪಿತೃ ಪದಾರ್ಥ. ಪಿತೃ ಪದಾರ್ಥದಿಂದ ರಿಲೀಸ್ ಆಗ್ತಕ್ಕಂಥ ಎಲ್ಲ ಅಯಾನ್ಸ್ಗಳು ಇರ್ತವೆ. ಇವೆಲ್ಲ ಆಮ್ಲೀಯವನ್ನು ಉಂಟು ಮಾಡ್ತಕ್ಕಂಥ ಎಲ್ಲ ಗುಣಗಳು ಹೊಂದಿರೋದ್ರಿಂದ ಈ ಮಣ್ಣು ಹುಳಿಯಾಗಿರುತ್ತೆ.
ಹ್ಞೂ ಅಂದರೆ ಈಗ ಈ ಆಮ್ಲೀಯತೆಯನ್ನು ಉಂಟು ಮಾಡುವಂಥ ಗೊಬ್ಬರಗಳು ಅಂತ ಹೇಳಿರಿ, ಆ ಗೊಬ್ಬರಗಳು ಯಾವ್ಯಾವು?
ನಾವು ಈಗ ಸಾಮಾನ್ಯವಾಗಿ ಯೂಸ್ ಮಾಡ್ತಕ್ಕಂಥದ್ದು ಯೂರಿಯಾ ಇರ್ಬೋದು, ಡಿ ಎ ಪಿ ಇರ್ಬೋದು, ಎಮ್ ಒ ಪಿ ಇರ್ಬೋದು, ಅಮೋನಿಯಂ ಕ್ಲೋರೈಡು, ಈ ಥರದ್ದೆಲ್ಲ ಹೆಚ್ಚು ಹೆಚ್ಚಾಗಿ ಏನಾದರೂ ಕಂಟಿನ್ಯೂಯಸ್ ಆಗಿ ಬಳಸ್ತಾ ಹೋದರೆ ಈ ಹುಳಿಯ ಪ್ರಮಾಣ, ಮಣ್ಣಿನಲ್ಲಿ ಆಮ್ಲೀಯ ಪ್ರಮಾಣ ಉಂಟಾಗತ್ತೆ.
ಹ್ಞೂ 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 ಹ್ಞೂ
ಇದರಿಂದ ಕಾಫಿಯಲ್ಲಿ ಇದರ ಬೆಳೆಗಳ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತೆ. ಅದು ಆದ ಕಾರಣ ಆದಷ್ಟು ಈ ಕಾಫಿ ಮಣ್ಣನ್ನು ಆಮ್ಲೀಯತೆಯನ್ನು ನಿರ್ವಹಣೆ ಮಾಡೋದು ಅತಿ ಮುಖ್ಯವಾಗಿದೆ ಸರ್.
ಓಹೋ ಹ್ಞೂ ಹ್ಞೂ ಅಂದರೆ ತಟಸ್ಥ ರಸಸಾರ ಇರಬೇಕು.
ತಟಸ್ಥ ರಸ ಸಾರ ಇರಬೇಕು.
ಆಮ್ಲೀಯತೆ ಅಂದರೆ ರಸಸಾರ ಕಡಿಮೆ ಆಗುತ್ತೆ.
ಹಾಂ, ಎಸ್ ಸರ್, ಹೌದು.
ಹಾಂ, ಅದು ಮುಖ್ಯವಾಗಿ ಇಲ್ಲಿ ಹೆಚ್ಚು ಮಳೆ ಬೀಳೋದು ಒಂದು ಕಾರಣ ಅಂತೀರಿ.
ಸಾಮಾನ್ಯವಾಗಿ ಹೆಚ್ಚು ಮಳೆ ಬೀಳುವುದರಿಂದ ಪ್ರದೇಶ ಬಸ್ದು ಹೋಗ್ಬಿಡ್ತಾವೆ ಎಲ್ಲ ಬಸ್.
ಹಾಂ, ಪ್ರತ್ಯಾಮ್ಲಗಳೆಲ್ಲ ಅದು ಬಸ್ದು ಹೋಗ್ಬಿಡ್ತವೆ. ಬಸ್ದು ಹೋಗೋದ್ರಿಂದ ಈ ಸಮಸ್ಯೆ ಕೊಡಗು ಜಿಲ್ಲೆಯಲ್ಲಿ ಕಾಣ್ಬೋದು, ಕಾಫಿ ಬೆಳೆಯುವಂಥ ಪ್ರದೇಶದಲ್ಲೂ ಕೂಡ ಕಾಣ್ಬೋದು ಅಂತ ಹೇಳ್ತೀರಿ.
ಹೌದು ಸರ್.
ಹಾಂ ಹಾಂ. ಇನ್ನು ಈ ಮಣ್ಣಿನ ಆಮ್ಲೀಯತೆಯನ್ನು ನಿರ್ಧಾರ ಮಾಡೋದು ಹೇಗೆ, ಇದನ್ನು ಹೇಗೆ ಅಳಿಬಹುದು ಅಂತೀರಿ?
ಸರ್, ಸಾಮಾನ್ಯವಾಗಿ ಹೇಳುವುದಾದರೆ ಮಣ್ಣಿನ ಆಮ್ಲೀಯತೆಯನ್ನು ಅಥವಾ ಮಣ್ಣಿನ ಪಿ ಎಚ್ ಅನ್ನು ಪಿ ಎಚ್ ಮೀಟರ್ ಆಧಾರದ ಮೇಲೆ ಅಳಿತೀವಿ.
ಹ್ಞೂ
ಇದ್ರದ್ದು ವ್ಯಾಪ್ತಿ ಏನಿರುತ್ತೆ ಅಂದರೆ ಇದರ ಸ್ಕೇಲ್ ಅಂತ ಏನು ಹೇಳ್ತೀವಿ, ಜೀರೋದಿಂದ ಹದಿನಾಲ್ಕು ಸ್ಕೇಲ್ ಅಂತ ಹೇಳ್ತೀವಿ.
ಹ್ಞೂ
ಜೀರೋದಿಂದ ಹದಿನಾಲ್ಕು ಇದು ಆರು ಪಾಯಿಂಟ್ ಐದಕ್ಕಿಂತಲೂ ಕಡಿಮೆ ಇದ್ದರೆ ಅದು ಆಮ್ಲೀಯ ಮಣ್ಣು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ಏಳು ಪಾಯಿಂಟ್ ಐದರಿಂದ ಹದಿನಾಲ್ಕುವರೆಗೆ ಇತ್ತಂದರೆ ಅದು ಪ್ರ ಕ್ಷಾರೀಯ ಮಣ್ಣು ಅಂತ ಹೇಳ್ತೀವಿ. ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದರಲ್ಲಿ ಇದು ತಟಸ್ಥ ಮಣ್ಣು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈ ಒಂದು ಈ ಸಹಾಯದಿಂದ ಪಿ ಎಚ್ ಮೀಟರ್ ಸಹಾಯದಿಂದ ಈ ಮಣ್ಣಿನ ಪಿ ಎಚ್ ಆಧಾರದ ಮೇಲೆ, ಅಂದರೆ ಪಿ ಎಚ್ ಅಂತಂದರೆ ಇದರ ಆಮ್ಲೀಯತೆಯನ್ನು ಈ ತಟಸ್ಥ, ಆಮ್ಲೀಯ ಮತ್ತು ಕ್ಷಾರ ಮಣ್ಣಾಗಿ ವಿಂಗಡಣೆ ಮಾಡ್ತೀವಿ.
ಹ್ಞೂ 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 ಅಂದರೆ ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದು ಪಿ ಎಚ್ ಇದ್ದರೆ ಆ ಮಣ್ಣು ಬೆಳೆ ಬೆಳೆಯೋದಕ್ಕೆ ಒಳ್ಳೆಯದು ಅಂತೀರಿ.
ಎಸ್, ಒಳ್ಳೆಯದು ಅಂತ ಹೇಳ್ತೀವಿ ಸರ್. ಬಟ್ ಇದು ಸಾಮಾನ್ಯವಾಗಿ ನಮ್ಮ ಕಾಫಿ ಬೆಳೆಗೆ ತರೋದಾದರೆ ಕಾಫಿ ಒಂದು ಅಸಿಡ್ ಲವಿಂಗ್ ಪ್ಲ್ಯಾಂಟ್ ಅಂತ ಹೇಳ್ತೀವಿ.
ಹ್ಞೂ ಓಹ್, ಆಮ್ಲೀಯತೆಯನ್ನು ಅದು ಪ್ರೀತಿಸುತ್ತೆ, ಬಯಸುತ್ತೆ.
ಪ್ರೀತಿಸುವ ಒಂದು ಬಯಸುವ ಒಂದು ಬೆಳೆಯಾಗಿದೆ.
ಹ್ಞೂ
ಈ ಬೆಳೆ ಸಾಮಾನ್ಯವಾಗಿ ಆರು ಪಾಯಿಂಟ್ ಒಂದಕ್ಕಿಂತ ಹೆಚ್ಚಿರಬೇಕು, ಅಂದರೆ ಜಾಸ್ತಿ ಆಗಬಾರ್ದು.
ಹ್ಞೂ
ಆರು ಪಾಯಿಂಟ್ ಒಂದರಿಂದ ಆರು ಪಾಯಿಂಟ್ ಐದರವರೆಗೆ ಇದರ ರಸಸಾರ ಇರಬೇಕು.
ಹ್ಞೂ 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 ಹ್ಞೂ
ಇದರಲ್ಲಿ ಈ ಒಂದು ಮಣ್ಣಿನಲ್ಲಿ ತುಂಬ ಉತ್ಪಾದನೆಯನ್ನು ನಾವು ಪಡ್ಕೊಳ್ಬೋದು ಸರ್.
ಹ್ಞೂ ಹ್ಞೂ ವಿವಿಧ ಕಾರಣಗಳಿಂದ ಈ ಕೊಡಗು ಜಿಲ್ಲೆಯ ಮಣ್ಣಲ್ಲಿ, ವಿಶೇಷವಾಗಿ ಕಾಫಿ ತೋಟಗಳಲ್ಲಿ ಮಣ್ಣಿನ ಆಮ್ಲೀಯತೆ ಉಂಟಾಗುತ್ತೆ ಅಂತ ತಾವು ಹೇಳಿದ್ರಿ. ಈ ಆಮ್ಲೀಯತೆ ಅಥವಾ ಅಸಿಡಿಟಿ ಸಮಸ್ಯೆ ಇದೆಯಲ್ಲ, ಇದರಿಂದ ಆಗುವಂಥ ದುಷ್ಪರಿಣಾಮಗಳು ಅಥವಾ ಕೆಟ್ಟ ಪರಿಣಾಮಗಳು ಏನೇನು ಅಂತೀರಿ?
ಸರ್, ಸಾಮಾನ್ಯವಾಗಿ ನಾವು ನೋಡೋದಾದರೆ ಮೊದಲು ಹುಳಿ ಆಗ್ತಕ್ಕಂಥ ಮಣ್ಣಾಗಿದ್ದರೆ ಇಲ್ಲಿ ಸಿಗ್ತಕ್ಕಂಥ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಹೇಳ್ತೀವಿ, ಅವಶ್ಯಕವಾಗಿ ಬೇಕಾಗಿರ್ತಕ್ಕ ಪೋಷಕಾಂಶಗಳ ಪ್ರಮಾಣ ದೊರಕುವ ಪ್ರಮಾಣ ಗಿಡಗಳಿಗೆ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಪೋಷಕಾಂಶ. ಹ್ಞೂ ಹ್ಞೂ ಹ್ಞೂ
ಎರಡನೇದು ಏನಾಗ್ತಾ ಇದೆ ಅಂದರೆ ನಾವು ಹಾಕಿರ್ತಕ್ಕಂಥ ಗೊಬ್ಬರದ್ದು ಎಫಿಸಿಯನ್ಸಿ ಸಾಮರ್ಥ್ಯ, ಅದರ ದಕ್ಷತೆ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ.
ಹಾಂ, ಸಾಮರ್ಥ್ಯ ಹಾಂ
ನೂರು ಕೆ ಜಿ ಏನಾದರೂ ಯೂರಿಯಾ ಹಾಕಿದರೆ ಅದರಲ್ಲಿ ಆಲ್ಮೋಸ್ಟ್ ಮಣ್ಣು ಹುಳಿಯಾಗಿದ್ದರೆ ಅದರದ್ದು ದಕ್ಷತೆ ಅಂದರೆ ಅದರ ಎಫಿಸಿಯನ್ಸಿ ತುಂಬ ಕಡಿಮೆ ಆಗುತ್ತೆ.
ಹ್ಞೂ ಹಾಂ ಹಾಂ
ಮೂರನೇದಾಗಿ ಏನಾಗುತ್ತೆ ಅಂದರೆ ಅಲ್ಯೂಮಿನಿಯಂ, ಐರನ್ ಮತ್ತು ಈ ಮ್ಯಾಂಗನೀಸ್ನಂಥ ಒಂದು ಖನಿಜಾಂಶಗಳೇನಿರ್ತವೆ ಇದರದ್ದು ಟಾಕ್ಸಿಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ, ಮಣ್ಣು ವಿಷ ಪರಿಣಾಮ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ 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 ಅಂದರೆ ವಿಷದ ಪರಿಣಾಮ, ಹ್ಞೂ
ಅಷ್ಟಲ್ಲದೆ ಇಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ, ಎಸ್ಪೆಷಲಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಗಣನೀಯವಾಗಿ ಕಡಿಮೆಯಾಗಿ ಈ ಫಂಗಸ್ ಅಂದರೆ ವಿಶ್ ಶಿಲೀಂಧ್ರಗಳು ಶಿಲೀಂಧ್ರಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾಂ, ಶಿಲೀಂಧ್ರಗಳು. ಹ್ಞೂ
ಯಾಕಂದರೆ ಈ ಹುಳಿ ಮಣ್ಣಲ್ಲಿ ಶಿಲೀಂಧ್ರಗಳ ಒಂದು ಕ್ರಿಯೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಅಭಿವೃದ್ಧಿ ಜಾಸ್ತಿ ಆಗುತ್ತೆ.
ಈ ಏನಾಗುತ್ತೆ ಅಂದರೆ ಈ ಥರ ಆದಾಗ ರೂಟ್ ಡಿಸೀಸು ಸಹ ಕಾಸ್ ಹಾಂ ಡೆಫಿನೆಟ್ ಆಗಿ ಸಹ ಏನಾಗುತ್ತೆ ಅಂದರೆ ಈ ಮಣ್ಣಿನ ರಸಸಾರ ಏನಾಗುತ್ತೆ ಈ ಥರ ಹೆಚ್ಚು ಕಡಿಮೆ ಆದಾಗ ರೂಟ್ ಡಿಸೀಸು ಸಹ ಆಗ್ತಾ ಇರತ್ತೆ.
ಹ್ಞೂ ಬರ್ಬೋದು. ಹ್ಞೂ ಹ್ಞೂ ಓಹೋ ಹ್ಞೂ
ಅದು ಸ್ವಲ್ಪ ಗಮನಿಸಬೇಕಾಗತ್ತ ಮುಖ್ಯ ವಿಷಯ.
ಹ್ಞೂ ಹ್ಞೂ ಅಂದರೆ ಮುಖ್ಯವಾಗಿ ಬಳಸುವಂಥ ಗೊಬ್ಬರವನ್ನು ಈ ಬೆಳೆ ಆಮ್ಲೀಯತೆಯ ಪರಿಸ್ಥಿತಿಯಲ್ಲಿ ಸರಿಯಾಗಿ ಬಳಸ್ಕೊಳ್ಳೋದಕ್ಕಾಗಲ್ಲ. ನಾವು ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ.
ಹೌದು, ಡೆಫಿನೆಟಾಗಿ ನಷ್ಟ ಆಗುತ್ತೆ ಸರ್.
ನಾವೆಷ್ಟೇ ಗೊಬ್ಬರ ಹಾಕಿದರೂ ಅದು ಗಿಡಗಳಿಗೆ ಸಿಗಲ್ಲ, ಸುಮ್ಮನೆ ಮಣ್ಣಲ್ಲಿ ಉಳ್ಕೊಳ್ಳುತ್ತೆ, ಇಲ್ಲ ನಷ್ಟ ಆಗೋಗ್ಬಿಡುತ್ತೆ.
ಹೌದು ಹೌದು ಸರ್,
ಆದ್ದರಿಂದ ಆಮ್ಲೀಯತೆ ಸಮಸ್ಯೆಯನ್ನು ನಾವು ನಿರ್ವಹಣೆ ಮಾಡಲೇಬೇಕು ಅಂತ ತಾವು ಹೇಳ್ತೀರಿ.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ ರೋಗಗಳು ಕಾರಣ ಆಗುತ್ತೆ.
ಜೊತೆಗೆ ರೋಗಗಳಿಗೂ ಕಾರಣ ಆಗ್ಬೋದು. ಈ ಬೆ
ಎಸ್ಪೆಷಲಿ ಫಂಗಸ್ ರೋಗಗಳು ಅಂತ ಹೇಳ್ತೀವಿ ಸರ್ ಅದು.
ಬೇರುಗಳಿಗೆ ಬರುವಂಥ ರೋಗ, ವಿಶೇಷವಾಗಿ ಶಿಲೀಂಧ್ರದಿಂದ ಬರುವಂಥವು, ಅದು ಕೂಡ ನಮಗೆ ಮುಖ್ಯವಾಗಿ ಬಹಳಷ್ಟು ಸಮಸ್ಯೆಯನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬೋದು.
ಎಸ್ ಸರ್, Yes sir, yes sir.
ಈಗ ಡಾಕ್ಟರ್ ನದಾಫ್ ಅವರೇ, ಈ ಆಮ್ಲೀಯ ಮಣ್ಣುಗಳ ನಿರ್ವಹಣೆ ಬಹಳ ಮುಖ್ಯ, ಅದು ಮಾಡಲೇಬೇಕು ಅಂತ ಆಯಿತು. ಈ ಆಮ್ಲೀಯ ಮಣ್ಣಿನ ನಿರ್ವಹಣೆಗೆ ನಾವು ಏನು ಮಾಡಬೇಕು ಅಂತೀರಿ?
ಸರ್, ನಾವು ಆ್ಯಕ್ಚುಲಿ ಏನು ಮಾಡ್ತೀವಿ ಅಂದರೆ, ಈ ಮಣ್ಣು ನಾವು ಆಮ್ಲೀಯತೆಯನ್ನು ನಿವಾರಣೆ ಮಾಡಲು ನಾವು ಮೊದಲನೇದಾಗಿ ಮಣ್ಣು ಪರೀಕ್ಷೆಯನ್ನು ಮಾಡಲು ಸಲಹೆಯನ್ನು ಮಾಡ್ತೀವಿ,
ಓ, ಮಣ್ಣು ಪರೀಕ್ಷೆ ಮಾಡಿಸ್ಲೇಬೇಕು.
ಕ ಮಾಡಿಸ್ಲೇಬೇಕು.
ಹ್ಞೂ
ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಅಥವಾ ಈ ಅಗ್ರಿಕಲ್ಚರ್ ಲೈಮ್ ಅಂತ ಹೇಳ್ತೀವಿ, ಕೃಷಿ ಸುಣ್ಣ ಅಥವಾ ಡೊಲೊಮೈಟು ಅಥವಾ ಪೆಪ್ಪರ್ ಮಿಲ್ನ ಮೇಲಿನಂಥ ಬೈ ಪ್ರೊಡಕ್ಟ್ಸ್ ಅಂತೇಳಿ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಸಿಗುತ್ತೆ, ಪೆಪ್ಪರ್ ಮಿಲ್ಲಲ್ಲಿ ಸಿಗುತ್ತೆ.
ಹ್ಞೂ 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 ಹ್ಞೂ
ಈ ಥರ ಒಂದು ಬೈ ಪ್ರೊಡಕ್ಟ್ಸನ್ನು ನಾವು ರೆಕಮೆಂಡನ್ನು ಸಾಮಾನ್ಯವಾಗಿ ಮಾಡ್ತೀವಿ.
ಹ್ಞೂ
ಈ ಒಂದು ಸಾಮಾನ್ಯವಾಗಿ ನಾವು ಅಗ್ರಿಕಲ್ಚರ್ ಲೈಮು ಡೊಲೊಮೈಟನ್ನು ಹಾಕಿದ್ದೇ ಆದರೆ ಜಮೀನಿನ ಒಂದು ಫಲವತ್ತತೆ, ಮಣ್ಣಿನ ಫಲವತ್ತತೆ, ಮಣ್ಣು ಮತ್ತು ಅದರ ಉತ್ಪಾದನೆ, ಮಣ್ಣಿನ ಉತ್ಪಾದಕತೆಯನ್ನು ಸಹ ನಾವು ಇಂಪ್ರೂವ್ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಹೆಚ್ಚಾಗತ್ತೆ. ಹ್ಞೂ ಅಂದರೆ ನಾವು ಈ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಕೊಳ್ಳೋದ್ರ ಮೂಲಕ ಮಣ್ಣಿನ ಆಮ್ಲೀಯತೆಯನ್ನು ನಿರ್ವಹಣೆ ಮಾಡ್ಕೋಬಹುದು ಅಂತ ತಾವು ಹೇಳಿದ್ರಿ. ಮಣ್ಣು ಪರೀಕ್ಷೆಯನ್ನು ಮುಖ್ಯವಾಗಿ ಕಾಫಿ ಬೆಳೆನಲ್ಲಿ ಯಾವ ಕಾಲದಲ್ಲಿ ಮಾಡಿಸ್ಕೋಬೇಕಾಗತ್ತೆ ಈ ಆಮ್ಲೀಯತೆ ನಿರ್ವಹಣೆಗೆ?
ಸರ್, ಸಾಮಾನ್ಯವಾಗಿ ನಮ್ಮ ಕಾಫಿ ಮಣ್ಣು ತುಂಬ ಹೆಟ್ರೋಜಿನಿಯಸ್ ಆಗಿರುತ್ತೆ, ಏಕರೂಪವಾಗಿರಲ್ಲ, ವೈವಿಧ್ಯತೆ ಜಾಸ್ತಿ ಇರುತ್ತೆ.
ಹ್ಞೂ ಅಂದರೆ ಏಕರೂಪವಾಗಿರಲ್ಲ, ವೈವಿಧ್ಯತೆ ಜಾಸ್ತಿ. ಹ್ಞೂ
ಯಾಕಂದರೆ ಅದನ್ನು ನಾವು ಏನು ಮಾಡಬೇಕು ಅಂದರೆ ಎರಡು ಹೆಕ್ಟರ್ ಅಂದರೆ ಐದು ಎಕರೆಗೆ ಒಂದು ಶ್ಯಾಂಪಲನ್ನಾಗಿ ತೊಗೊಳ್ಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ಲು, ಒಂದು ರೈತರು ಹತ್ತು ಎಕರೆ ಇತ್ತಂದರೆ ಎರಡು ಮಾದರಿಯನ್ನು ತಾವು ತೆಗಿಬೇಕಾಗತ್ತೆ.
ಹ್ಞೂ ಹ್ಞೂ
ಅದು ಐದು ಎಕರೆಗೆ ಒಂದು ಶಾಂಪಲ್ ಅಂತಾಗಿ ನಾವು ಹೇಳೋದಾದರೆ ಐದು ಎರಡು ಶಾಂಪಲನ್ನು ತೊಗೊಳ್ಬೇಕಾಗತ್ತೆ.
ಹ್ಞೂ
ಈ ಎರಡು ಶಾಂಪಲ್ ಯಾವ ಥರ ಇರಬೇಕು ಅಂದರೆ ಈ ಒಂದು ರೀಪ್ರೆಸೆಂಟ್ ಮಾಡ್ತಾ ಇರಬೇಕು, ಪ್ರತಿನಿಧಿಸಬೇಕು.
ಹ್ಞೂ ಪ್ರತಿನಿಧಿಸಬೇಕು.
ಆ ಒಂದು ಐದು ಎಕರೆ ಜಮೀನು ಏನಾಗಿರ್ಬೇಕಂದ್ರೆ ಆ ಎಲ್ಲ ಸರಿಯಾಗಿರ್ತಕ್ಕಂಥ ಅಂಶಗಳನ್ನು ಹಿಡ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಎರಡನೇದಾಗಿ ಈ ಒಂದು ಬೆಳೆಯ ವಯಸ್ಸು ಸಾಮಾನ್ಯವಾಗಿ ಸಿಮಿಲರ್ ಇರಬೇಕು, ಒಂದೇ ರೀತಿಯಲ್ಲಿರಬೇಕು.
ಹ್ಞೂ ಒಂದೇ ರೀತಿ ಇರಬೇಕು. ಹ್ಞೂ
ಎರಡನೇದಾಗಿ ಆ ಮಣ್ಣಿನ ಕಲರು ಸಹ ಒಂದೇ ರೀತಿಯಲ್ಲಿರಬೇಕು, ಅಥವಾ ಎತ್ತರ ಸಿಮಿಲರ್ ಆಗಿರಬೇಕು, ಅಥವಾ ಒಂದು ಕೆಳಮಟ್ಟದ್ದು ಇನ್ನೊಂದು ಮೇಲ್ಮಟ್ಟದ ಥರ ಮಣ್ಣು ಇರಬಾರ್ದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಸಪ್ರೇಟಾಗಿ ಅದಂದರೆ ರೀಪ್ರೆಸೆಂಟ್ ಮಾಡಬೇಕು.
ಹಾಂ
ಏನಾಗತ್ತಂದರೆ ಇದು ತುಂಬ ಇಂಪಾರ್ಟೆಂಟು ಸರ್.
ಹ್ಞೂ ಹ್ಞೂ
ಯಾಕಂದರೆ ನಾವು ಯಾವುದೋ ಮಣ್ಣನ್ನು ತೆಗೆದುಬಿಟ್ಟು ಎಲ್ಲೋ ಒಂದು ಟೆಸ್ಟ್ ಮಾಡಿ ಅದನ್ನು ಕಡಿಮೆ ಬೇಕಾಗಿರುತ್ತೆ, ಹೆಚ್ಚು ಗೊಬ್ಬರನ ಹಾಕುವುದು ಸಹ ಇಲ್ಲಿ ತಪ್ಪಾಗತ್ತೆ, ನಷ್ಟ ಆಗತ್ತೆ, ಇದರಿಂದ ದುಷ್ಪರಿಣಾಮಗಳು ಆಗ್ತವೆ.
ತಪ್ಪಾಗ್ಬಿಡುತ್ತೆ ಮತ್ತು ನಷ್ಟ ಆಗತ್ತೆ,
ಆದ ಕಾರಣ ಏನು ಮಾಡಬೇಕಂದ್ರೆ ಸಾಮಾನ್ಯವಾಗಿ ಇದು ಟ್ರೂ ರಿಪ್ರೆಸೆಂಟೇಟಿವ್ ಅಂತ ಹೇಳ್ತೀವಿ.
ಹ್ಞೂ ಹಾಂ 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 ಅಂದರೆ ಒಂದು ಐದು ಎಕರೆಗೆ ಒಂದು ಮಾದರಿ ತೆಗಿಬೇಕಾಗತ್ತೆ.
ಏಕ್ ಪೂರ ಒಂದು ಐದು ಎಕರೆದನ್ನು ರೀಪ್ರೆಸೆಂಟ್ ಮಾಡಬೇಕು.
ಹಾಂ, ಗೊತ್ತಾಯಿತು. ಹಾಂ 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 ಅಂದರೆ ನಮ್ಮಲ್ಲಿ ಸುಮಾರು ಜಮೀನಿದ್ದರೂ ಕೂಡ ಒಂದು ಜಮೀನನ್ನು ಭಾಗಗಳಾಗಿ ವಿಂಗಡಿಸ್ಕೊಂಡು ಅವು ಒಂದೇ ಥರನಾಗಿರುವಂಥ ಜಮೀನನ್ನು ಒಂದೊಂದು ಭಾಗ ಮಾಡ್ಕೋಬೇಕು.
ಹಾಂ, ಹೌದು ಸರ್.
ಇಳಿಜಾರಿರೋದೊಂದು, ಸಮತಟ್ಟಾಗಿರೋದೊಂದು, ಉಬ್ಬು ತಗ್ಗಿರೋದು ಇನ್ನೊಂದು, ಇಂಥದನ್ನ ಮಾಡಿಕೊಂಡು ಪ್ರತಿಯೊಂದು ಭಾಗಕ್ಕೂ ಒಂದೊಂದು ಮಾದರಿ ತಕ್ಕೊಂಡು ಪ್ರತ್ಯೇಕವಾಗಿ ಇಟ್ಕೋಬೇಕು.
Yes sir, yes sir. ಹಾಂ ಹೌದು ಸರ್, ಹೌದು,
ಹಾಂ, ಅವನ್ನ ಪ್ರತ್ಯೇಕವಾಗಿ ಕಳಿಸ್ಕೊಡ್ಬೇಕು.
ಪ್ರತ್ಯೇಕವಾಗಿ ಕಳಿಸ್ಬೇಕು.
ಹ್ಞೂ
ಬಟ್ ಅದು ಏನಾಗ್ತಂದ್ರೆ ಐದು ಎಕರೆಯಲ್ಲಿ ಸಹ ನಿಮ್ಗೆ ಏನಾದರೂ ಈ ವ್ಯತ್ಯಾಸಗಳಿದ್ದಂದರೆ ಅದರದ್ದು ಸಪ್ರೇಟಾಗಿ ವಿಂಗಡಣೆ ಮಾಡಿ ಮಾದರಿಯನ್ನು ತೆಗಿಬೇಕಾಗತ್ತೆ ಸರ್.
ಹ್ಞೂ ಮಾದರಿ ತೆಗಿಬೇಕು. ಹ್ಞೂ ಈಗ ಐದು ಎಕರೆ ಅಂತ ನಾವು ಹೇಳಿದ್ವಿ, ಎಷ್ಟು ಉಪಮಾದರಿ ತೆಗಿಬೇಕಾಗತ್ತೆ ಐದು ಎಕರೆಗೆ?
ಬರ್ತಾ ಇದೀವಿ ಐದು ಎಕರೆಯಲ್ಲಿ ಸಹ ಮಿನಿಮಮ್ ಏನು ಹೇಳ್ತೀವಿ ಅಂದರೆ ಇಪ್ಪತ್ತು ಸ್ಪಾಟ್ಗಳನ್ನು ಗುರುತು ಮಾಡ್ಕೋಬೇಕಾಗತ್ತೆ.
ಹ್ಞೂ
ಇಪ್ಪತ್ತು ಸ್ಪಾಟ್ಗಳಿಂದ ಉಪಮಾದರಿಗಳನ್ನ ತಗೊಳ್ಬೇಕಾಗತ್ತೆ.
ಹ್ಞೂ
ಇವು ಯಾವ ಥರ ತಗೋಬೇಕು ಅನ್ನೋದನ್ನು ನೋಡೋದಾದರೆ ಮೊದಲು ಮುಕ್ಕಾಲಡಿ ಇರ್ತಕ್ಕಂಥ ಒಂದು ಗುಂಡಿಯನ್ನು ತೆಗಿಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರದ್ದು ಡೈಮೀಟರ್ ಎಷ್ಟಿರಬೇಕು ಅಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಇಂಚ್ ಇರಬೇಕಾಗತ್ತೆ.
ಹ್ಞೂ
ಅರ್ಧ ಅಡಿ ತೆಗೆದ್ರೆ ಆ ಮೇಲಿನಿಂದ ಕೆಳವರೆಗೆ ಕೆರೆ ತೆಗಿಬೇಕಾಗತ್ತೆ.
ಹ್ಞೂ ಕ ಹಾಂ
ಇದ್ದದ್ದೆಲ್ಲ ಫಸ್ಟು ಏನು ನಾವು ಗುಂಡಿ ತೆಗಿತೀವಲ್ಲ ಆ ಒಂದು ಮಣ್ಣನ್ನು ಹೊರಗಡೆ ಎಸಿಬೇಕಾಗತ್ತೆ.
ಹ್ಞೂ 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 ಹಾಂ ಸುತ್ತ ತಗೋಬೇಕು
ತದನಂತರ ಆರು ಇಂಚು ಅಂದರೆ ಸುತ್ತಳತೆಯನ್ನು ತೆಗೆದಿರ್ತೀವಲ್ಲ, ಮೇಲಿನಿಂದ ಕೆಳಗಡೆವರೆಗೆ ನಾವು ಸುತ್ತ ತಗೊಳ್ಬೇಕು. ಅದನ್ನು ಆಲ್ಮೋಸ್ಟ್ ಒಂದು ಕೆ ಜಿ ಮಣ್ಣು ಥರ ಸಿಗತ್ತೆ ಅದು ಒಂದು ಸ್ಥಳದಲ್ಲಿ.
ಒಂದು ಸ್ಥಳದಲ್ಲಿ. ಹಾಂ
ಅದೇ ಥರ ಒಂದು ಇಪ್ಪತ್ತು ಭಾಗದಲ್ಲಿ ಮಣ್ಣನ್ನು ಕಲೆಕ್ಟ್ ಮಾಡಿದರೆ ಇಪ್ಪತ್ತು ಕೆ ಜಿ ಮಣ್ಣನ್ನು ಚೆನ್ನಾಗಿ ಬರ್ಸ್ಬೇಕು.
ಹ್ಞೂ ಹ್ಞೂ ಕಲ್ಲುಗಳು.
ಅದರಲ್ಲಿ ಕಸ, ಕಡ್ಡಿ ಅಥವಾ ಕಲ್ಲುಗಳು ಈ ಥರ ಯಾವುದು ವಸ್ತುಗಳಿರ್ತವೆ ಅವನ್ನೆಲ್ಲ ನಾವು ತೆಗಿಬೇಕಾಗತ್ತೆ.
ಹ್ಞೂ ತೆಗೆದು ಬಿಡಬೇಕು. ಹ್ಞೂ
ತೆಗೆದುಬಿಟ್ಟು ಅದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು ಸರ್, ಮಿಶ್ರಣ ಮಾಡಬೇಕು.
ಮಿಶ್ರ ಮಾಡಬೇಕು. ಹ್ಞೂ ಹ್ಞೂ
ಮಿಶ್ರಣ ಮಾಡಿ ನಾವು ಸ್ವಲ್ಪ ಗೋಲಾಕಾರವಾಗಿ ಹರಡಬೇಕು.
ಹಾಂ ಹಾಂ
ಗೋಲಾಕಾರವಾಗಿ ಹರಡ್ಬಿಟ್ಟು ಒಂದು ಎರಡು ಮೂರು ನಾಲ್ಕು ಅಂಥೇಳಿ ಅದಕ್ಕೆ ನಂಬರ್ ಕೊಟ್ಕೊಳ್ಬೇಕು.
ಹ್ಞೂ ಹ್ಞೂ ನಾಲ್ಕು ಭಾಗ ಮಾಡ್ಕೋಬೇಕು.
ನಾಲ್ಕು ಭಾಗ ಮಾಡಬೇಕು.
ಅಂದರೆ ಒಂದು ಪ್ಲಸ್ ಅಂತಂದು ನಾವು ಅದ್ರ ಮೇಲೆ ಚಿಹ್ನೆ ಹಾಕಬೇಕು.
ಹಾಂ, ಚಿಹ್ನೆ ಹಾಕಬೇಕು. ಒಂದು ಎರಡು ಮೂರು ನಾಲ್ಕು ಆದಾಗ ಅದರಲ್ಲಿ ಏನು ಮಾಡಬೇಕು, ಒಂದು ಮತ್ತು ನಾಲ್ಕು ಅಪೋಸಿಟ್ ಭಾಗ ಇರ್ತಕ್ಕಂಥ ಮಣ್ಣನ್ನು ನಾವು ಹೊರಗಡೆ ತೆಗಿಬೇಕಾಗುತ್ತೆ.
ಹ್ಞೂ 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 ಹ್ಞೂ
ತೆಗೆದು ಹಾಕಿದಾಗ ಇಪ್ಪತ್ತು ಕೆ ಜಿ ಮಣ್ಣಿದ್ದದ್ದು ಹತ್ತು ಕೆ ಜಿ ಆಗತ್ತೆ.
ಹ್ಞೂ ಹತ್ತು ಕೆ ಜಿ ಆಗುತ್ತೆ. ಹಾಂ
ಹತ್ತು ಕೆ ಜಿ ಆಗಿರ್ತಕ್ಕಂಥ ಮಣ್ಣನ್ನು ಮತ್ತೊಂದು ಸಾರಿ ಸರಿಯಾಗಿ ಮಿಕ್ಸ್ ಮಾಡಬೇಕು.
ಹಾಂ
ಸರಿಯಾಗಿ ಮಿಕ್ಸ್ ಮಾಡಿದ ತದನಂತರ ಏನು ಮಾಡಬೇಕು, ಅದೇ ಥರ ಮತ್ತೊಂದು ಪ್ಲಸ್ಸನ್ನು ಹಾಕೋಬೇಕು, ನಾಲ್ಕು ಭಾಗ ಮಾಡಬೇಕು.
ಮತ್ತೆ ನಾಲ್ಕು ಭಾಗ ಮಾಡ್ಕೋಬೇಕು. ಹ್ಞೂ
ಈ ಸಲ ಏನು ಮಾಡಬೇಕು ಅಂದರೆ ಅದರ ಅಪೋಸಿಟ್ ಆಗಿರ್ತಕ್ಕಂಥ ಭಾಗಗಳನ್ನು ಸರಿಸ್ಬೇಕಾಗತ್ತೆ.
ಭಾಗಗಳನ್ನು ಅನ್ ಮೂರು ಹಾಕ್ಬೇಕು.
ಅಂದರೆ ಎರಡು ಮತ್ತು ಮೂರನ್ನು ತೆಗೆದು ಹಾಕಬೇಕಾಗತ್ತೆ.
ಹಾಂ
ಮೊದಲು ಇಪ್ಪತ್ತಿತ್ತು, ಆಮೇಲೆ ಹತ್ತಾಯಿತು, ಆಮೇಲೆ ಇನ್ನೊಂದು ಸಲ ಮಾಡಿದಾಗ ಐದು ಕೆ ಜಿ ಆಯಿತು.
ಹಾಂ ಹಾಂ ಹಾಂ
ಇದೇ ಥರ ನಾವು ಒಂದು ಎರಡು ಮೂರು ಸಲ ಮಾಡಿದಾಗೆ ನಮಗೆ ಅರ್ಧ ಕೆ ಜಿಯಷ್ಟು ಮಣ್ಣು ಸಿಕ್ಕರೆ ಸಾಕು.
ಹ್ಞೂ ಹ್ಞೂ
ಈ ಮಣ್ಣನ್ನು ಸರಿಯಾದ ಲೇಬ್ಲಿಂಗ್ ಮಾಡಬೇಕಾಗತ್ತೆ.
ಹಾಂ
ಯಾವ ತೋಟದಿಂದ ತೊಗೊಂಡಿದ್ದೀರಾ, ಯಾವ ಒಂದು ಬ್ಲಾಕಿಂದ ತೊಗೊಂಡಿದ್ದೀರಾ, ಯಾವ ಡೇಟನ್ನು ತೊಗೊಂಡಿದ್ದೀರಾ, ಅಲ್ಲಿ ಎಷ್ಟು ಇಳುವರಿ ಬರ್ತಾಯಿದೆ, ಅಲ್ಲಿ ಬೆಳೀತಕ್ಕಂಥ ಬೆಳೆಯ ಒಂದು ವಯಸ್ಸು ಏನು, ಮತ್ತು ಯಾವ ಟೈಮಲ್ಲಿ ಗೊಬ್ಬರ ಹಾಕಿದಾರೆ ಅನ್ನೋದು ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ ಬೇಕಾಗತ್ತೆ.
ಹಾಂ ಹ್ಞೂ ಹ್ಞೂ ಇ ಹಾಂ ಹ್ಞೂ ಹ್ಞೂ
ಅದು ಇಳಿಜಾರಿದೆಯಾ ಅಥವಾ ಯಾವುದು ಅದರ ಸೇಡ್ ಯಾವ ಥರ ಉಂಟು, ಅದರದ್ದೆಲ್ಲ ಇನ್ಫಾರ್ಮೇಷನ್ ಬೇಕಾಗತ್ತೆ.
ಹ್ಞೂ
ಅದನ್ನೆಲ್ಲ ಅದರಲ್ಲಿ ಒಂದು ಇನ್ಫಾರ್ಮೇಷನ್ ಶೀಟ್ ಹತ್ತಿರುತ್ತೆ.
ಹ್ಞೂ ಹ್ಞೂ
ಇನ್ಫಾರ್ಮೇಷನ್ ಶೀಟಿನ ಜೊತೆ ಅದನ್ನು ನಮಗೆ ಅಂಟಿಸಿ ಲ್ಯಾಬ್ರೇಟ್ರಿಗೆ ಕೊಟ್ಟಿದ್ದೆ ಆದರೆ ಅದರದ್ದು ನಿಯಮಿತ ಶುಲ್ಕ ಪಾವತಿಸಿ ಮಣ್ಣನ್ನು ಪರೀಕ್ಷೆ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹಾಂ ಅಂದರೆ ಮುಖ್ಯವಾಗಿ ಈ ರೀತಿ ಮಣ್ಣು ಆ ಇಡೀ ಜಮೀನನ್ನು ಪ್ರತಿನಿಧಿಸೋ ರೀತಿಯಲ್ಲಿ ಇರಬೇಕು.
ಇರಬೇಕು ಸರ್.
ಜಮೀನಿನ ಮೇಲ್ಮೈ ಲಕ್ಷಣಗಳಿಗೆ ಅನುಗುಣವಾಗಿ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾದರಿಗಳನ್ನು ತೆಗೆದು ಪ್ರತ್ಯೇಕವಾಗಿ ಫಲಿತಾಂಶವನ್ನು ಪಡ್ಕೊಂಡು ಅದನ್ನು ಅನುಷ್ಠಾನ ಮಾಡಬೇಕಾಗತ್ತೆ.
Yes sir.
ಮತ್ತು ಎಲ್ಲೆಲ್ಲಿ ಮಣ್ಣಿನ ಮಾದರಿಗಳನ್ನು ತೆಗಿಬಾರ್ದು ಅಂತೀರಿ?
ಸರ್, ಏನಂತಂದರೆ ಮೊದಲನೇದಾಗಿ ನಾವು ಏನು ಮಾಡಬೇಕು, ರೋಡ್ ಸೈಡ್ ಇರತಕ್ಕಂಥ ಮಣ್ಣನ್ನು ತೆಗಿಬಾರ್ದು.
ಮಣ್ಣನ್ನು ಹ್ಞೂ
ಸಾಮಾನ್ಯವಾಗಿ ನೀವು ಮಣ್ಣು ಪರೀಕ್ಷೆ ಮಾಡಿಸುವುದೇ ಆದರೆ ಅಟ್ಲೀಸ್ಟ್ ಎರಡರಿಂದ ಮೂರು ತಿಂಗಳ ನಂತರ, ಅಂದರೆ ನೀವೇನಾದರೂ ಈಗ ಗೊಬ್ಬರ ಹಾಕಿದರೆ ಅದು ಅಟ್ಲೀಸ್ಟ್ ಮೂರು ತಿಂಗಳು ಆದಮೇಲೆ ನೀವು ಮಣ್ಣನ್ನು ಪರೀಕ್ಷೆ ಮಾಡೋಕ್ಕೆ ಆ ಒಂದು ಜಮೀನನ್ನು ತೊಗೊಳ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಎರಡನೇದಾಗಿ ಏನು ಮಾಡಬೇಕಂದ್ರೆ, ನೀವು ಕಾಫಿ ಹಾರ್ವೆಸ್ಟ್ ಆದ ತಕ್ಷಣ ಮಣ್ಣನ್ನು ಕಲೆಕ್ಟ್ ಮಾಡಿ ಲ್ಯಾಬ್ರೇಟ್ರಿಗೆ ಕಳಿಸ್ಬೇಕಾಗತ್ತೆ.
ಕೊಯ್ಲಾದ್ಮೇಲೆ ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಏನಾದರೂ ನೀವು ಸುಣ್ಣ ಹಾಕಿದ್ರ ಅಥವಾ ಗೊಬ್ಬರ ಹಾಕಿದ್ರ ಇಮಿಡಿಯೇಟ್ ಹಾಕಿದ್ದನ್ನು ನೀವು ತೆಗಿಬಾರ್ದು.
ಹಾಂ
ಅಟ್ಲೀಸ್ಟ್ ಮೂರು ತಿಂಗಳ ಗ್ಯಾಪ್ ಅಂತೂ ಕೊಡಲೇಬೇಕು.
ಕೊಡಲೇಬೇಕಾಗತ್ತೆ. ಹಾಂ ಹಾಂ
ಇದನ್ನು ಕಲ್ ಮಾಡಬೇಕು. ಮತ್ತು ಹೆಚ್ಚು ದೊಡ್ಡ ಗಿಡಗಳು ಇರ್ತಕ್ಕಂಥ ಪಕ್ಕದಲ್ಲಿ ನೀವು ಆ ಒಂದು ಮಣ್ಣಿನ ಮಾದರಿಯನ್ನು ತೆಗೆದುಕೊಳ್ಳಬಾರ್ದು, ಮರದ ಬುಡದಲ್ಲಿ ತೆಗಿಬಾರ್ದು.
ಪ್ರದೇಶದಲ್ಲಿ ಹಾಂ ಅಂದರೆ ಈ ಮರದ ಬುಡದಲ್ಲಿ ತೆಗಿಬಾರ್ದು. ಹಾಂ
ಬಟ್ ನೀವು ಮಣ್ಣನ್ನು ತೆಗಿಬೇಕಾದ್ರೆ ನಾಲ್ಕು ಗಿಡಗಳ ಮಧ್ಯದಲ್ಲಿ ನೀವು ಈ ಮಣ್ಣನ್ನು ಕಲೆಕ್ಟ್ ಮಾಡಬೇಕಾಗತ್ತೆ ಸರ್.
ಹಾಂ ಹಾಂ ಅಂದರೆ ನಾಲ್ಕು ಕಾಫಿ ಗಿಡಗಳ ಮಧ್ಯೆ ನಾವು ಹಾಂ ಹ್ಞೂ ಮತ್ತು ಈ ತಗ್ಗಿನಲ್ಲೂ ತೆಗಿಬಾರ್ದು, ಗೊಬ್ಬರದ ಗುಂಡಿ ಹತ್ರ ತೆಗಿಬಾರ್ದು.
ಮಣ್ಣಿನ ನಾಲ್ಕು ಕಾಫಿ ಗಿಡಗಳ ಮಧ್ಯದಲ್ಲಿ ಈ ಮಣ್ಣಿನ ಮಾದರಿಯನ್ನು ತೆಗೋಬೇಕಾಗತ್ತೆ. ತಗ್ಗಿನಲ್ಲಿ ತೆಗಿಬಾರ್ದು ಸರ್, ಗೊಬ್ಬರ ಗುಂಡಿ ಹತ್ರ ತೆಗಿಬಾರ್ದು.
ಹಾಂ ಅಲ್ಲ.
ಯಾವುದು ಗೊಬ್ಬರ ಹಾಕಿದ್ರೆ ಆ ಒಂದು ತಾಕುವಿನಿಂದ ತಗೊಳ್ಬಾರ್ದು.
ಹ್ಞೂ ಈ ರೀತಿ ನಾವು ಮಣ್ಣಿನ ಮಾದರಿಗಳನ್ನು ತೆಗೆದು ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಕೋಬೇಕಾಗತ್ತೆ.
ಹೌದು ಸರ್.
ಎಲ್ಲಿ ಪರೀಕ್ಷೆ ಮಾಡಲಾಗತ್ತೆ ಅಂತೀರಿ ಒಂದು?
ನಮ್ಮ ಕಾಫಿ ಸಂಶೋಧನಾ ಉಪಕೇಂದ್ರ ಚಟ್ಟಳ್ಳಿಯಲ್ಲಿ ನಾವು ಮಣ್ಣನ್ನು ಪರೀಕ್ಷೆ ಮಾಡ್ತೀವಿ.
ಹ್ಞೂ
ಮಣ್ಣಿನ ಜೊತೆ ಈ ಸುಣ್ಣವನ್ನು ಪರೀಕ್ಷೆ ಮಾಡ್ತೀವಿ, ಡೋಲೋಮೈಟನ್ನು ಪರೀಕ್ಷೆ ಮಾಡ್ತೀವಿ, ಮತ್ತು ಈ ರಸಗೊಬ್ಬರಗಳನ್ನು ಸಹ ನಾವು ಪರೀಕ್ಷೆ ಮಾಡ್ತೀವಿ.
ಹ್ಞೂ ಹ್ಞೂ ಪರೀಕ್ಷೆ ಮಾಡ್ತೇವೆ. ಹ್ಞೂ
ಈ ಕಾಂಪೋಸ್ಟ್ ಅಂತ ಏನು ಸಿಗುತ್ತಲ್ಲ, ನಮ್ಮ ಕಾಂಪೋಸ್ಟು ಸಹ ನಾವು ಪ್ರಯೋಗಶಾಲೆಯಲ್ಲಿ ನಾವು ಎಸ್ ಸರ್.
ಹಾಂ ಹಾಂ ಪರೀಕ್ಷೆ ಚಟ್ಟಳ್ಳಿಯಲ್ಲಿ. ಮತ್ತು ಇನ್ನೆಲ್ಲಿ ಎಲ್ಲಿದೆ ಚಟ್ಟಳ್ಳಿ ಬಿಟ್ಟರೆ?
ಚಟ್ಟಳ್ಳಿಯಲ್ಲಿ ಬಿಟ್ಟರೆ ನಮ್ಮ ಇನ್ನೊಂದು ಕೇಂದ್ರ ಇದೆ, ಟೆಕ್ನಾಲಜಿ ಇವಾಲ್ಯೂಷನ್ ಸೆಂಟರ್ ಗೋಣಿಕೊಪ್ಪ ಅಂತ ಹೇಳಿದೆ, ಕಾಫಿ ಬೋರ್ಡದ್ದೇ ಅದು.
ಹ್ಞೂ
ಎರಡು ವರ್ಷದ ಹಿಂದೆ ಇತ್ತೀಚೆಗೆ ಅದು ಸ್ಟಾರ್ಟ್ ಆಗಿದೆ.
ಪ್ರಾರಂಭ. ಹ್ಞೂ
ಅಲ್ಲಿಯೂ ಸಹ ಈ ಪರೀಕ್ಷೆಯ ಸದುಪಯೋಗಗಳನ್ನು ಪಡ್ಕೊಳ್ಬಹುದು ಸರ್.
ಹ್ಞೂ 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 ಉಂಟು.
ಅದಲ್ಲದೆ ಕೆ ವಿ ಕೆ ಗೋಣಿಕೊಪ್ಪದಲ್ಲಿ ಉಂಟು, ಪೊನ್ನಂಪೇಟೆ ಫಾರೆಸ್ಟ್ರಿ ಕಾಲೇಜಲ್ಲಿಯೂ ಸಹ ಉಂಟು.
ಹಾಂ
ಸಾಮಾನ್ಯವಾಗಿ ಕಾಫಿ ಬೆಳೆಗೆ ಸಂಬಂಧಪಟ್ಟಂಗೆ ನೀವು ಕಾಫಿ ಮಂಡಳಿಯ ಪ್ರಯೋಗಶಾಲೆಯಲ್ಲೇ ಮಾಡಿಸಿದರೆ ಸೂಕ್ತ ಅಂತ ನನ್ನ ಒಂದು ಅಭಿಪ್ರಾಯ ಸರ್.
ಹಾಂ ಮಂಡಳಿಯ ಮಾಡಿಸೋದು. ಹ್ಞೂ ಅಂದರೆ ಒಂದು ವಿಶೇಷವಾದ ಪ್ರಯೋಗಾಲಯಗಳು ಕಾಫಿ ಬೆಳೆಗೆ ಸಂಬಂಧಪಟ್ಟ.
ಹಾಂ, ಯಾಕಂದರೆ ಯಾಕಂದರೆ ಸರ್, ಈಗ ಕಾಫಿ ಬೆಳೆಗೆ ಬೇಕಾಗತಕ್ಕಂಥ ಪೋಷಕಾಂಶಗಳು ಎಷ್ಟೆಷ್ಟು, ಅದು ಮಣ್ಣಿನ ರೀತಿ ಎಷ್ಟೆಷ್ಟು, ಏನೇನಿದೆ ಅನ್ನೋದನ್ನು ಸಮಗ್ರವಾಗಿ ನಾವು ಅಧ್ಯಯನ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ಆದಷ್ಟು ಎಸ್ಪೆಷಲಿ ಕಾಫಿ ಕೊಡಗು ಜಿಲ್ಲೆಯಲ್ಲಿ ಗೋಣಿಕೊಪ್ಪ ಕಾಫಿ ಸಂಶೋಧಕ ನಮ್ಮ ಒಂದು ಟೀ ಟೆಕ್ನಾಲಜಿ ಇವಾಲ್ಯೂಷನ್ ಸೆಂಟರ್ ಇದೆ ಗೋಣಿಕೊಪ್ಪದಲ್ಲಿ, ಅಥವಾ ನಮ್ಮ ಈ ಮೇನ್ ಸ್ಟೇಷನ್ ಏನು ಹೇಳ್ತೀವಿ ನಾವು ಕಾಫಿ ಸಂಶೋಧನಾ ಉಪಕೇಂದ್ರ ಚಟ್ಟಳ್ಳಿಯಲ್ಲಿ ಇದರ ಸದುಪಯೋಗನ ಪಡಿಸ್ಕೊಳ್ಬೇಕಾಗತ್ತೆ ಸರ್.
ಹ್ಞೂ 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 ಇನ್ನು ನಾವು ಈ ಮಣ್ಣಿನ ಆಮ್ಲೀಯತೆ ಇರುವಂಥ ಪರಿಸ್ಥಿತಿಯಲ್ಲಿ ಇಷ್ಟೇ ಸುಣ್ಣ ಅಥವಾ ಡೋಲಮೈಟನ್ನು ಹಾಕಬೇಕು ಅಂತ ಹೇಗೆ ನಿರ್ಧಾರ ಮಾಡೋದು? ಅಂದರೆ ನಮ್ಮ ಮಣ್ಣಲ್ಲಿ ಆಮ್ಲೀಯತೆ ಪ್ರಮಾಣ ಇಷ್ಟಿದೆ ಅಂತ ಹೇಗೆ ನಿರ್ಧಾರ ಮಾಡ್ತೀರಾ ಮಣ್ಣು ಪರೀಕ್ಷೆ ಸಂದರ್ಭದಲ್ಲಿ?
ಸರ್, ಏನಂತಂದರೆ ಈ ಒಂದು ಮಣ್ಣಿನ ರಸಸಾರವನ್ನು ನಾವು ನೋಡಬೇಕಾದ್ರೆ ಮಣ್ಣಿನ ಪಿ ಎಚ್ ಆಧಾರದ ಮೇಲೆ ನಾವು ನೋಡ್ತೀವಿ.
ಹ್ಞೂ ಪರೀಕ್ಷೆ ಮಾಡ್ತೀರಿ. ಹ್ಞೂ ನೋಡ್ತೀರಿ. ಹ್ಞೂ
ಇನ್ನೊಂದು ಏನಂತಂದರೆ ಲೈಮ್ ರಿಕ್ವೈರ್ಮೆಂಟ್ ಪಿ ಎಚ್ ಅಂತ ಹೇಳ್ತೀವಲ್ಲ, ಎಲ್ ಆರ್ ಪಿ ಎಚ್ ಅಂತ ಹೇಳ್ತೀವಿ.
ಹಾಂ ಹ್ಞೂ
ಅದರ ಮುಖಾಂತರ ಸಹ ನಾವು ಎಷ್ಟೆಷ್ಟು ಕ್ವಾಂಟಿಟಿ ಬೇಕಾಗತ್ತೆ ಅಂದರೆ ಮಣ್ಣು ತುಂಬ ಹುಳಿಯಾಗಿದ್ದರೆ ಅದನ್ನು ನಿರ್ಮೂಲನೆ ಮಾಡಲು ನಾವು ಅಗ್ರಿಕಲ್ಚರ್ ಲೈಮ್ ಅಥವಾ ಡೋಲೋಮೈಟ್ ಎಷ್ಟು ಪ್ರಮಾಣದಲ್ಲಿ ಬೇಕಾಗತ್ತೆ ಅನ್ನೋದನ್ನು ನಾವು ನಿರ್ಧರಿಸ್ತೀವಿ.
ಹ್ಞೂ ಮತ್ತೆ ಹ್ಞೂ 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 ಹ್ಞೂ
ಯಾಕಂದರೆ ನಾವು ಸಾಮಾನ್ಯವಾಗಿ ಕಾಫಿ ಮಂಡಳಿಯಲ್ಲಿ ಏನು ಮಾಡ್ತೀವಿ ಅಂದರೆ ಮಣ್ಣಿನ ಪಿ ಎಚ್ ಆಧಾರದ ಮೇಲೆ ನಾವು ಈ ಒಂದು ಸುಣ್ಣದ ರೆಕಮೆಂಡೇಷನ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ತುಂಬ ಆಮ್ಲೀಯ ಮಣ್ಣಾಗಿತ್ತಂದರೆ, ಮಣ್ಣು ರಸಸಾರ ನಾಲ್ಕು ಇತ್ತಂದರೆ ಏನು ಮಾಡ್ತೀವಿ ಅಂದರೆ ನಾವು ಸಾಮಾನ್ಯವಾಗಿ ನಾಲ್ಕು ಪಿ ಎಚ್ ಇದ್ದದಕ್ಕೆ ಎರಡು ಟನ್ ಸುಣ್ಣದ ರೆಕಮೆಂಡೇಷನ್ ಅಂದರೆ ಶಿಫಾರಸನ್ನು ಮಾಡ್ತೀವಿ.
ಹ್ಞೂ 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 ಮಾಡ್ತೀರಿ. ಹ್ಞೂ ಹ್ಞೂ
ನಾಲ್ಕರಿಂದ ನಾಲ್ಕು ಪಾಯಿಂಟ್ ಐದಕ್ಕೆ ಮಣ್ಣಿನ ರಸಸಾರ ಇದ್ದರೆ ನಾವು ಎರಡು ಟನ್ನನ್ನು ಶಿಫಾರಸನ್ನು ಮಾಡ್ತೀವಿ.
ಹ್ಞೂ ಹೆಚ್ಚಿಗೆ. ಹ್ಞೂ
ಅದೇ ಥರನಾಗಿ ಮಣ್ಣಿನ ರಸಸಾರ ನಾಲ್ಕು ಪಾಯಿಂಟ್ ಆರರಿಂದ ಐದು ಇತ್ತಂದರೆ ಒಂದೂವರೆ ಟನ್ನನ್ನು ಶಿಫಾರಸನ್ನು ಮಾಡ್ತೀವಿ.
ಹಾಂ ಹಾಂ ಹ್ಞೂ
ಅದೇ ಐದು ಪಾಯಿಂಟ್ ಒಂದರಿಂದ ಐದು ಪಾಯಿಂಟ್ ಐದರವರೆಗೆ ಏನಾದರೂ ನಮ್ಮ ಮಣ್ಣಿನ ರಸಸಾರ ಇದ್ದರೆ ಅಲ್ಲಿ ಒಂದು ಟನ್ನನ್ನು ನಾವು ರೆಕಮೆಂಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಐದು ಪಾಯಿಂಟ್ ಆರರಿಂದ ಆರವರೆಗೆ ಇದ್ದರೆ ಅರ್ಧ ಟನ್ನನ್ನು ಶಿಫಾರಸನ್ನು ಮಾಡ್ತೀವಿ.
ಅಂದರೆ ತಾವು ತಿಳಿಸಿದಾಗೆ ಆರು ಪಾಯಿಂಟ್ ಒಂದರಿಂದ ಆರು ಪಾಯಿಂಟ್ ಐದು ಹಿತಕರವಾದಂಥ ಒಂದು ಪಿ ಎಚ್ ಕಾಫಿ ಬೆಳೆಗೆ.
ಎಸ್ ಎಸ್ ಸರ್,
ಅಂದರೆ ಅದಕ್ಕೆ ಹತ್ತಿರ ಆದಂತೆಲ್ಲ ಈ ಸುಣ್ಣದ ಒಂದು ಅವಶ್ಯಕತೆ ಕಡಿಮೆ ಆಗ್ತಾ ಹೋಗುತ್ತೆ.
ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಸಿಕ್ಸ್ ಪಾಯಿಂಟ್ ಒನ್ರಿಂದ ಜಾಸ್ತಿ ಆದರೆ ಆದಷ್ಟು ಈ ಮಣ್ಣಿಗೆ ಯಾವ ಸುಣ್ಣವನ್ನು ಸೇರಿಸಲು ಶಿಫಾರಸನ್ನು ಮಾಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ನಮ್ಮ ಮಣ್ಣನ್ನು ನಾವು ಸಂರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ಕಾಫಿ ಬೆಳೆಯಲ್ಲಿ ಆರು ಪಾಯಿಂಟ್ ಒಂದರಿಂದ ಆರು ಪಾಯಿಂಟ್ ಐದು ಮಣ್ಣಿನ ರಸಸಾರ ಇರಬೇಕು ಅಂತ ಹೇಳ್ತೀವಿ.
ಹ್ಞೂ
ಅದಕ್ಕೆ ಯಾವ ಶಿಫಾರಸನ್ನು ಮಾಡಲ್ಲ ಸರ್.
ಹ್ಞೂ ಹ್ಞೂ ಇನ್ನು ನಾವು ಈ ಸುಣ್ಣ ಅಥವಾ ಡೋಲೋಮೈಟನ್ನು ಕಾಫಿ ಬೆಳೆಗೆ ಯಾವ ಸಮಯದಲ್ಲಿ ಹಾಕಬೇಕಾಗತ್ತೆ ಅಂತೀರಿ?
ಸರ್, ಸಾಮಾನ್ಯವಾಗಿ ನಾವು ಏನು ಶಿಫಾರಸನ್ನು ಮಾಡ್ತೀವಿ ಅಂದರೆ ಮಣ್ಣು ಪರೀಕ್ಷೆಯನ್ನು ಆದಷ್ಟು ನವಂಬರಿಂದ ಮಾರ್ಚ್ವರೆಗೆ ಇದು ಸೂಕ್ತ ಕಾಲ.
ಹ್ಞೂ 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 ಹ್ಞೂ
ಡೋಲೋಮೈಟನ್ನು ಹಾಕೋದು ಸೂಕ್ತ ಕಾಲ. ಮಳೆಗಾಲದಲ್ಲಿ ಮಾತ್ರ ಹಾಕಬಾರ್ದು, ಉಳಿದ ಟೈಮಲ್ಲೆಲ್ಲ ಹಾಕಬೇಕಾಗತ್ತೆ.
ಹ್ಞೂ ಹ್ಞೂ
ಅಂದರೆ ಮಳೆಗಾಲದಲ್ಲಿ ಬಿಟ್ಟು ಯಾವ ಟೈಮಲ್ಲಿ ಹಾಕ್ಬೋದು, ಅದಕ್ಕೇನು ರಿಸ್ಟ್ರಿಕ್ಷನ್ ಇಲ್ಲ.
ಹ್ಞೂ ಹ್ಞೂ
ಆದರೆ ಬೆಸ್ಟ್ ಟೈಮ್ ಅಂತೂ ನಾವು ಹೇಳೋದಾದರೆ ನವಂಬರಿಂದ ಮೇವರೆಗೆ ಕಂಪಲ್ಸರಿ ಹಾಕಬೇಕಾಗತ್ತೆ.
ಹ್ಞೂ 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 ಅಂದರೆ ಆ ಸಂದರ್ಭದಲ್ಲಿ ಮಣ್ಣು ಹೇಗಿರಬೇಕು ಅಂತೀರಿ?
ಸರ್, ನೀವೇನಾದರೂ ಸುಣ್ಣವನ್ನು ಅಥವಾ ಡೋಲೋಮೈಟನ್ನು ಹಾಕಬೇಕಾದ್ರೆ ನಿಮ್ಮ ಮಣ್ಣಲ್ಲಿ ತೇವಾಂಶ ಕಂಪಲ್ಸರಿ ಇರಬೇಕು.
ಹ್ಞೂ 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 ಹ್ಞೂ
ತೇವಾಂಶ ಇದ್ದಾಗ ಮಾತ್ರ ನೀವು ಈ ಸುಣ್ಣವನ್ನು ಹಾಕಬೇಕಾಗತ್ತೆ.
ಹ್ಞೂ
ಯಾಕಂದರೆ ಅಟ್ಲೀಸ್ಟ್ ನಾವೇನು ಹೇಳ್ತೀವಿ ಅಂದರೆ ಈ ಅರವತ್ತು ಪರ್ಸೆಂಟ್ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇರಬೇಕು ಮಣ್ಣಲ್ಲಿ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ನೀವೇನಾದರೂ ಸುಣ್ಣವನ್ನು ಹಾಕಿದರೆ ಈ ಮಣ್ಣಿನ ಜೊತೆ ಈ ಸುಣ್ಣ ರಿಯಾಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ರಿಯಾಕ್ಷನ್ ಆಗಿ ಆಮ್ಲೀಯ ಒಂದು ಆಕ್ಟಿವಿಟಿಯನ್ನು ಕಡಿಮೆ ಮಾಡ್ತಾ ಹೋಗ್ತಕ್ಕಂಥ ಸನ್ನಿವೇಶ ಒದಗಿಸ್ತತೆ. ಯಾಕಂದರೆ ಅದು ರಿಯಾಕ್ಷನ್ ಆಗುತ್ತೆ ಸರ್, ಪುಡಿ ಆಗುತ್ತೆ.
ಅಂದರೆ ಅದು ಪುಡಿ ಪುಡಿಯಾಗಿರ್ಬೇಕಾಗತ್ತಾ?
ಯಾಕಂದರೆ ಇದು ಏನತ್ತಂದರೆ ನಾವು ಈ ಸುಣ್ಣವನ್ನು ನಿರ್ಧರಿಸಬೇಕಾಗಬೇಕಾದ್ರೆ ಇದು ಪುಡಿಯಾಗಿರ್ತಕ್ಕಂಥದ್ದು, ಪುಡಿ ಇರಬೇಕು ಸರ್, ಇದು ಪುಡಿ ಇರಬೇಕು.
ಹ್ಞೂ ಹ್ಞೂ
ಅದಕ್ಕೆ ಒಂದಿಷ್ಟು ಪ್ಯಾರಾಮೀಟರ್ಸ್ ಇದ್ದಾವೆ. ಏನಂತಂದರೆ ಈ ಸುಣ್ಣದ್ದು ಅಂಶ ಏನಂತಂದರೆ ಸುಣ್ಣ ನಿಮಗೆ ರಿಯಾಕ್ಟಿವ್ ಆಗಿರಬೇಕಾದ್ರೆ ಅದು ನಮಗೆ ಅದರದ್ದು ಇಫೆಕ್ಟಿವ್ ಬರಬೇಕಾದ್ರೆ ಸುಣ್ಣದ ಒಂದು ಗುಣಮಟ್ಟ ತುಂಬ ಚೆನ್ನಾಗಿರ್ಬೇಕಾಗತ್ತೆ. ಅಂದರೆ ಎಂಬತ್ತು ಪರ್ಸೆಂಟ್ಕ್ಕಿಂತಲೂ ಜಾಸ್ತಿ ಇದರ ನ್ಯೂಟ್ರಲೈಸೇಷನ್ ವ್ಯಾಲ್ಯೂ ಅಂತ ಹೇಳ್ತೀವಿ, ಅದು ಜಾಸ್ತಿ ಇರಬೇಕಾಗತ್ತೆ.
ಹಾಂ, ಅದನ್ನು ಕೂಡ ಪರೀಕ್ಷೆ ಮಾಡಿಸ್ಕೋಬೇಕು.
ನಾವು ಪರೀಕ್ಷೆ ಮಾಡಲೇಬೇಕು ಸರ್. ಯಾವುದು ಈಗ ಏನಾಗ್ತಾ ಇತ್ತೀಚಿನ ದಿನಗಳಲ್ಲಿ ನಾವು ಕೇಳ್ತಾ ಇರೋದು ರೈತರಿಂದ ಅಂದರೆ, ರೈತರು ಏನು ಹೇಳ್ತಾರೆ, ನಮಗೆ ಸುಣ್ಣ ತರ್ತೀವಿ, ಅದು ಆಮ್ಲೀಯತೆ ಜಾಸ್ತಿ ಆಗ್ತಾ ಇಲ್ಲ, ಆಮ್ಲೀಯ ಆಗಿ ಅಷ್ಟೇ ಉಳಿದಿರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಈ ಮಾರ್ಕೆಟಲ್ಲಿ ಸಹ ಇದರದ್ದು ಕಳಪೆ ಪ್ರಮಾಣದ ಸುಣ್ಣಗಳು ಬರ್ತಾ ಇರ್ತವೆ.
ಹ್ಞೂ ಹ್ಞೂ
ಆದ ಕಾರಣ ಕಳಪೆ ಸುಣ್ಣವನ್ನು ಹಾಕಿದ್ದೇ ಆದರೆ ಅದು ಮಣ್ಣನ್ನು ತಟಸ್ಥವಾಗಿ ಇಡೋದಕ್ಕೆ ಆಗಲ್ಲ, ಅದರ ಇಫೆಕ್ಟಿವ್ ಆಗಲ್ಲ ಮಣ್ಣಲ್ಲಿ.
ಹ್ಞೂ ಹ್ಞೂ
ಆದ ಕಾರಣ ಬೆಳೆಗಾರರು ಏನು ಮಾಡಬೇಕಂದ್ರೆ ಈ ಸುಣ್ಣವನ್ನು ಸಹ ಟೆಸ್ಟ್ ಮಾಡಬೇಕಾಗತ್ತೆ, ಅದರ ಪ್ಯೂರಿಟಿ ಟೆಸ್ಟ್ ಮಾಡಬೇಕಾಗತ್ತೆ. ಪ್ಯೂರಿಟಿ ಟೆಸ್ಟ್ ಅಂದರೆ ಅದ್ರದ್ದು ಸಾಮಾನ್ಯವಾಗಿ ಎಂಬತ್ತಕ್ಕಿಂತಲೂ ಹೆಚ್ಚಿರಬೇಕು. ನ್ಯೂಟ್ರಲೈಸೇಷನ್ ಏನಂತ ಹೇಳಿದ್ವಿ, ಎಂಬತ್ತಕ್ಕಿಂತಲೂ ಹೆಚ್ಚಿರಬೇಕು.
ಹ್ಞೂ
ಮತ್ತು ನಾವು ಆ ಪೌಡ್ರನ್ನು ಜರಡಿ ಸಹಾಯ ಎಷ್ಟಿರಬೇಕು ಅಂದರೆ ಅರವತ್ತಕ್ಕಿಂತಲೂ ಜಾಸ್ತಿ, ಅರವತ್ತು ಮೆಸ್ ಸೈಜ್ ಅಂತ ಹೇಳ್ತೀವಿ.
ಮೆಶ್ ಸೈಜು. ಹ್ಞೂ
ಆ ಸೈಜಲ್ಲಿ ಎಂಬತ್ತು ಪರ್ಸೆಂಟು ಅದು ಪಾಸಾಗಿ ಕೆಳಗಡೆ ಬರಬೇಕು, ಅಷ್ಟೊಂದು ಪುಡಿಯಾಗಿರಬೇಕು, ಎಸ್ ಸಣ್ಣಾಗಿರಬೇಕು,
ಅಷ್ಟು ಪುಡಿ ಪುಡಿಯಾಗಿರಬೇಕು, ಸಣ್ಣದಾಗಿರಬೇಕು. ಅಂದರೆ ಸಣ್ಣದಾಗಿದ್ದಷ್ಟು ಮಣ್ಣಿನ ಜೊತೆ ಚೆನ್ನಾಗಿ ಬೆರೆಯುತ್ತೆ.
ಬೆರೆಯುತ್ತೆ, ಇಫೆಕ್ಟಿವ್ನೆಸ್ ಜಾಸ್ತಿ ಆಗುತ್ತೆ, ರಿಯಾಕ್ಷನ್ ಜಾಸ್ತಿ ಆಗುತ್ತೆ.
ಹಾಂ,
ಹೀಗಾಗಿ ಹುಳಿಯ ಪ್ರಮಾಣ ಕಡಿಮೆ ಆಗುತ್ತೆ, ಅಂದರೆ ಪಿ ಎಚ್ ಇನ್ಕ್ರೀಸ್ ಆಗ್ತಕ್ಕಂಥ ಸನ್ನಿವೇಶ ಒದಗುತ್ತೆ.
ಅಂದರೆ ಈ ಕಾಫಿ ಗಿಡಗಳ ಬುಡಕ್ಕೆ ಸ್ವಲ್ಪ ಹೆಚ್ಚೇ ಹಾಕಬೇಕಾಗತ್ತೆ.
ಸರ್, ಕಾಫಿ ಗುಡ್ಡದ ಬುಡಕ್ಕೆ ಹಾಕುವುದಕ್ಕಿಂತಲೂ ಏನು ಮಾಡಬೇಕು ಅಂದರೆ ಸುಮಾರುವಾಗಿ ಒಂದರಿಂದ ಎರಡು ಫೂಟ್ ಅಂದರೆ ಮೇನ್ ಸ್ಟೆಮ್ಮಿಂದ ದೂರದಿಂದ ಎಲ್ಲ ಎಲ್ಲಿವರೆಗೆ ನಮ್ಮ ಕೆನಪಿ ಇರತ್ತೋ, ಬೆಳೆ ಕೆನಪಿ ಇರತ್ತೋ, ಅಲ್ಲಿ ನೆರಳು ಇರುತ್ತೋ ಅಲ್ಲಿವರೆಗೆ ಸಹ ನೀವು ತುಂಬ ಬ್ರಾಡ್ಕಾಸ್ಟ್ ಮಾಡಬೇಕಾಗತ್ತೆ, ಹರಡಬೇಕಾಗತ್ತೆ, ಎರಚಿ ಹಾಕಬೇಕಾಗತ್ತೆ, ಸುತ್ತಲೂ ಹರಡಬೇಕಾಗತ್ತೆ ಸರ್.
ಹ್ಞೂ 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 ದೂರದಲ್ಲಿ. ಹ್ಞೂ ಹಾಂ, ಅಂದರೆ ನೆರಳು. ಹಾಂ, ಸಣ್ಣದಾಗಿ ಎರಚಿ. ಅಂದರೆ ಅವಾಗ ಮಣ್ಣಲ್ಲಿ ತೇವಾಂಶ ಇದ್ದು ಸ್ವಲ್ಪ ಮಣ್ಣನ್ನು ಕೂಡ ಅದ್ರ ಮೇಲೆ ಕೆದರಬೇಕಾಗತ್ತೆ.
ಹೌದು, ಕೆದರಬೇಕಾಗತ್ತೆ. ಕೆದರಿಬಿಟ್ಟು ಅದನ್ನ ಹಾಕಿ ಆ ಒಂದು ಮಣ್ಣನ್ನು ನೀವು ಮುಚ್ಚಬೇಕಾಗತ್ತೆ, ಅದು ಮುಖ್ಯ ಸರ್.
ಅದು ಬಹಳ ಮುಖ್ಯ. ಹ್ಞೂ
ಒಂದು ಸಲ ಮಣ್ಣಿನ ಜೊತೆ ಮಿಕ್ಸ್ ಆಗಿ ಸ್ಟಾರ್ಟ್ ಆತಂದರೆ ಅದು ರಿಯಾಕ್ಷನ್ ಆಗುತ್ತೆ.
ಹ್ಞೂ
ರಿಯಾಕ್ಷನ್ ಆಗಿ ನಮ್ಮ ಆಮ್ಲೀಯ ಪ್ರಮಾಣವನ್ನು ಕಡಿಮೆ ಮಾಡ್ತಾ ತಟಸ್ಥವಾಗಿರ್ತಕ್ಕಂಥ ಕಡೆಗೆ ಈ ಮಣ್ಣನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಸನ್ನಿವೇಶ ಒದಗುತ್ತೆ ಸರ್ ಅಲ್ಲಿ.
ಹ್ಞೂ
ಈ ಸಾಮಾನ್ಯವಾಗಿ ನಮ್ಮ ರೈತ ಬೆಳೆಗಾರರು ಏನು ಮಾಡ್ತಾರೆ ಅಂದರೆ ಬರ್ಂಟ್ ಲೈಮ್ ಅಥವಾ ಸ್ಟಾಕ್ ಲೈಮನ್ನು ಉಪಯೋಗ ಮಾಡ್ತಾ ಇರ್ತಾರೆ ಸರ್. ಅದು ಆ್ಯಕ್ಚುಲಿ ನಾವು ನಮ್ಮ ಕಾಫಿ ಮಂಡಳಿಯಿಂದ ಅದನ್ನು ಶಿಫಾರಸನ್ನು ಮಾಡಲ್ಲ.
ಹ್ಞೂ
ಅದು ಏನಾಗತ್ತೆ, ನೀವೇನಾದರೂ ನೀವು ಬರ್ಂಟ್ ಲೈಮನ್ನು ಉಪಯೋಗ ಮಾಡ್ತಾ ಇದ್ದರೆ, ಉಪಯೋಗಿಸಿದರೆ ಅದು ತುಂಬ ಅದರದ್ದು ಇಫೆಕ್ಟು ಜಾಸ್ತಿ ಇರುತ್ತೆ, ಉಂಟಾಗತ್ತೆ.
ಹ್ಞೂ ಅಂದರೆ ಬಿಸಿ ಉಂಟಾಗುತ್ತೆ.
ಬಿಸಿ ಉಂಟಾದ ಮೇಲೆ ಏನಾಗುತ್ತೆ ಅಂದರೆ ಈ ಕಾಸ್ಟಿಕ್ ಆ್ಯಕ್ಷನ್ ಆಗುತ್ತೆ ಅಲ್ಲಿ.
ಹ್ಞೂ ಹ್ಞೂ
ಕಾಸ್ಟಿಕ್ ಅಂದರೆ ಈ ಪೀಡರ್ ರೂಟ್ಸ್ ಅಂತ ಏನು ಹೇಳ್ತೀವಲ್ಲ, ಕಾಫಿಯಲ್ಲಿ ಹೀರ್ಕೊಳ್ತಕ್ಕಂಥ ಒಂದು ಬೇರುಗಳು, ಇದ್ರ ಮೇಲೆ ದುಷ್ಪರಿಣಾಮ ಬೀರುತ್ತೆ.
ಪೋಷಕಾಂಶಗಳು ಹೀರಿಸ್ಕೊಳ್ಳುವಂಥ ಬೇರುಗಳು. ಹ್ಞೂ
ಅದು ಏನಾಗುತ್ತೆ, ಅದು ಹೆಚ್ಚಾದಾಗ ರೂಟಿನ ಒಂದು ಭಾಗ ಡ್ಯಾಮೇಜ್ ಆಗಿ ಈ ಪೋಷಕಾಂಶಗಳು ಹೀರ್ಕೊಳ್ತಕ್ಕಂಥ ಶಕ್ತಿ ಕ್ರಮೇಣವಾಗಿ ಕಡಿಮೆ ಆಗುತ್ತೆ ಒಂದು. ಎರಡನೇದು ಏನಾಗುತ್ತೆ ಅಂದರೆ ಇಮಿಡಿಯೇಟ್ ಆಗಿ ಹೆಚ್ಚು ರಿಯಾಕ್ಟಿವ್ ಆಗಿರೋದ್ರಿಂದ ಹೆಚ್ಚು ರಿಯಾಕ್ಷನ್ ಆದಮೇಲೆ ಅಲ್ಲಿರ್ತಕ್ಕಂಥ ಈ ಒಂದು ಸೂಕ್ಷ್ಮಾಣುಜೀವಿಗಳು ಮೈಕ್ರೋಫ್ಲೋರಾ ಆ್ಯಂಡ್ ಫೋನಾ ಅಂತ ಹೇಳ್ತೀವಿ, ಇವು ಸಂಖ್ಯೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ ಸರ್. ಹೀಗಾಗಿ ಅಲ್ಟಿಮೇಟ್ಲಿ ಕಾಫಿ ಬೆಳೆಯ ಮೇಲೆ ಒಂದು ದುಷ್ಪರಿಣಾಮ ಬೀರುತ್ತೆ.
ಅದರಿಂದ ನಾವು ಕೃಷಿ ಸುಣ್ಣ ಮಾತ್ರ ಬಳಸಬೇಕು.
ಕೃಷಿ ಸುಣ್ಣ, ಡೋಲಮೈಟು ಮತ್ತು ಪೇಪರ್ ಮಿಲ್ಲು ಮತ್ತು ಸಿಮೆಂಟ್ ಬೈ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಸಹ ಕ್ಯಾಲ್ಸಿಯಂ ಅಂಶ ಇರುತ್ತೆ, ಅದನ್ನ ಯೂಸ್ ಮಾಡ್ಬೋದು. ಬಟ್ ಅದರಲ್ಲಿ ಏನು ಮಾಡಬೇಕಂದ್ರೆ ಸೋಡಿಯಂ ಅಂಶ ಎಷ್ಟಿದೆ ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಒಂದು ಪರ್ಸೆಂಟ್ಕ್ಕಿಂತಲೂ ಹೆಚ್ಚಾಗಿ ಸೋಡಿಯಂ ಆಕ್ಸೈಡ್ ಏನಾರು ಇತ್ತಂದರೆ ಅದನ್ನು ಯೂಸ್ ಮಾಡಲಿಕ್ಕೆ ಹೋಗಬಾರ್ದು. ಅಕಸ್ಮಾತ್ ನೀವು ಈ ಪೇಪರ್ ಮಿಲ್ಗಳಲ್ಲಿ, ಸಿಮೆಂಟ್ ಮತ್ತು ಪೇಪರ್ ಮಿಲ್ಗಳಲ್ಲಿ ಸೋಡಿಯಂ ಅಂಶ ಏನಾದ್ರು ಇದ್ದಿದ್ರೆ ಅದನ್ನು ಯೂಸ್ ಮಾಡಬಾರ್ದು. ಯಾಕಂದರೆ ಅಕಸ್ಮಾತ್ ಈ ಸೋಡಿಯಂ ಜಾಸ್ತಿ ಏನಾದ್ರು ಇತ್ತಂದರೆ ನಮ್ಮ ಮಣ್ಣಿನ ರಚನೆ ಅಂದರೆ ಸಾಯಿಲ್ ಸ್ಟ್ರಕ್ಚರ್ ಅಂತ ಹೇಳ್ತೀವಲ್ಲ, ಈ ಸಾಯಿಲ್ ಸ್ಟ್ರಕ್ಚರು ಹಾಳಾಗತ್ತೆ.
ಹ್ಞೂ ಅದು ಹಾಳು ಹಾಳಾಗತ್ತೆ. ಹಾಂ ಹಾಂ ಹ್ಞೂ
ಆದ ಕಾರಣ ಆದಷ್ಟು ಈ ಕೃಷಿ ಸುಣ್ಣ ಅಥವಾ ಡೋಲೋಮೈಟನ್ನು ಬಳಸೋದೇ ಒಳ್ಳೆಯದು.
ಹಾಂ ಬಳಸೋದು ಒಳ್ಳೆಯದು. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕಾಫಿ ಬೆಳೆನಲ್ಲಿ ಮಣ್ಣಿನ ಆಮ್ಲೀಯತೆ ಮತ್ತು ಅದರ ನಿರ್ವಹಣೆ ಆಗ್ಬೋದು, ಕಾಫಿ ಬೆಳೆಯಲ್ಲಿ ಮಣ್ಣು ಪರೀಕ್ಷೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಸ್ ಎ ನದಾಫ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಐದು ಒಂಬತ್ತು ಮೂರು ಮೂರು ಆರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಐದು ಒಂಬತ್ತು ಮೂರು ಮೂರು ಆರು. ತುಂಬ ಸಂತೋಷ ಡಾಕ್ಟರ್ ನದಾಫ್ ಅವರೇ, ತಾವಿದುವರೆಗೂ ಈ ಕಾಫಿ ಬೆಳೆನಲ್ಲಿ ಮಣ್ಣಿನ ಆಮ್ಲೀಯತೆಯ ಸಮಸ್ಯೆ ಮತ್ತು ಅದರ ನಿರ್ವಹಣೆ ಬಗ್ಗೆ, ಜೊತೆಗೆ ಮಣ್ಣಿನ ಮಾದರಿಗಳನ್ನು ಹೇಗೆಲ್ಲ ತೆಗಿಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ರೈತ ಬಾಂಧವರೇ, ಇದುವರೆಗೆ ಕಾಫಿ ಬೆಳೆಯಲ್ಲಿ ಮಣ್ಣಿನ ಆಮ್ಲೀಯತೆ ಮತ್ತು ನಿರ್ವಹಣೆ ಈ ಕುರಿತು ಚೆಟ್ಟಳ್ಳಿಯ ಕಾಫಿ ಮಂಡಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ಮಣ್ಣು ವಿಜ್ಞಾನಿಗಳಾದ ಡಾಕ್ಟರ್ ಎಸ್ ಎ ನದಾಫ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ
ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.